ಫ್ರೀ, ನನಗೂ ಫ್ರೀ, ನಿಮಗೂ. ಇದು ಬಿಟ್ಟು ಏನಾರು ಭಾಷಣ ಮಾಡ್ತಾರೆ ನೋಡ್ರಿ ಅವ್ರು. ಮತ್ತೆ ಹೇಳಪ್ಪ ಅವ್ರು, ನಮ್ಮ ದೇಶ ಆಳ್ಲಿಕ್ಕೆ ರಾಹುಲ್ ಗಾಂಧಿ ಸಮರ್ಥದಾನ? ನಮ್ಮ ರಾಹುಲ್ ಗಾಂಧಿನ ಆರಿಸ್ತಂದ್ರ ಬಟಾಟಿಯಿಂದ ಬಂಗಾರ ತೆಗಿತೀವಿ. ಯಾಕಂದ್ರ ರಾಹುಲ್ ಗಾಂಧಿ ಹೇಳ್ಯಾನ, ಯಹಾಂ ಸೆ ಆಲೂ ಡಾಲ್ನೆ ಕಾ, ಯಹಾಂ ಸೆ ಸೋನಾ ನಿಕಲ್ತಾ. ಮತ್ ಹಿಂಗಾದ್ರೆ 50 ವರ್ಷ ಅದಕ್ಕೆ ಬಡತನ ಹೋಗ್ತಿದ್ ಹೋಗ್ಲಿಲ್ಲ ಯಾಕಪ್ಪ? ಆದ್ ರಾಹುಲ ಕರಿಮಣಿ ಮಾಲೀಕ ಕರಿಮಣಿನೇ ಹಾಕೊಂಡಲ್ಲವ, ಯಾರಿಗೂ ಹಾಕಿಲ್ಲ ಅಂತ. ಅದೇನಂತಾರಲ್ಲ, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅಂತ. ಈ ತಲೆ ಬೇಕು, ಮೆದುಳಿನ ಜಾಗದಾಗ ತೊಡೆಗಿದ್ರೆ ಯಾರೇನ್ ಮಾಡೋದು? ಅವ ಏನ್ ಮಾತಾಡ್ತಾನೋ ಏನೋ. ಮೊನ್ನೆ ರಾಣಿಬೆನ್ನೂರ್ ಕಡೆ ಬಂದಿದ್ರ ಕಡೆ ಅವರು ಇವೆಲ್ಲ ಹುಚ್ಚುಗಳದಾವಲ್ಲ, ದಿನೇಶ್ ಗುಂಡೂರಾವ, ಈ DK Shivakumara. ಮೆಣಸಿನ್ಕಾಯಿ ತೋರಿಸಿದ್ರತ್ತ, ಇದು ಹಸಿ ಮೆಣಸಿನ್ಕಾಯಿ, ಇದು ಕೆಂಪು ಮೆಣಸಿನ್ಕಾಯಿ, ಇದಕ್ಕೇನು ರೇಟ್ ಅಂತ ಕೇಳಿದ್ರೆ ಇದು 25 ರೂಪಾಯಿ ಕಿಲೋ, ಇದು 250 ರೂಪಾಯಿ ಕಿಲೋ. ಮತ್ತೆಲ್ಲ ಕೆಂಪು ಮೆಣಸಿನ್ಕಾಯಿ ಯಾಕೆ ಬೀಳೋದಿಲ್ಲ, ಇದನ್ನ ಯಾಕೆ ಬೀಳೋದಿಲ್ಲ ಅಂತ ಕೇಳಿದ್ರು. ಇಂಥವನ ಕೊಟ್ಟು ಬಿಡ್ತೀರ ಪ್ರಧಾನಮಂತ್ರಿ 5 ಕಿಲೋ ಅಕ್ಕಿಗೆ? ಆ 5 ಕಿಲೋ ಅಕ್ಕಿನೂ ಯಾರು ಕೊಟ್ಟಾರ? ನಮ್ಮದೇ ಅಕ್ಕಿ ಮಾರ, ನರೇಂದ್ರ ಮೋದಿ ಅವರು ಕೊಟ್ಟ ಅಕ್ಕಿನೇ. 220 ಕೋಟಿ ಜನರಿಗೆ ವ್ಯಾಕ್ಸಿನೇಷನ್ ಮಾಡ. ಹೇಳ್ರಿ, ನಿಮ್ ಕಡೆ ಯಾರ ಕಡೆ 1 ರೂಪಾಯಿ ತಗೊಂಡಾರ? ಅದೇ ವ್ಯಾಕ್ಸಿನೇಷನ್ ಅಮೇರಿಕಾದಾಗ 50,000 ರೂಪಾಯಿ ಇತ್ತು ರೇಟ್, ರಷ್ಯಾದಾಗ 1.5 ಲಕ್ಷ ರೂಪಾಯಿ, ಇಂಗ್ಲೆಂಡ್ನಾಗ 35,000 ರೂಪಾಯಿ. ಕಾಂಗ್ರೆಸ್ನವ್ರು ಏನ್ ಹೇಳಿದ್ರ ಅವಾಗ? ಇದು ನರೇಂದ್ರ ಮೋದಿ ವ್ಯಾಕ್ಸಿನ್ ಐತಿ, ಯಾರು ಹಾಕೋಬ್ಯಾಡ್ರಿ, ನಿಮ್ಮ ಗಂಡಸ್ತನ ಹೋಗ್ತದ, ನಿಮಗ ಮಕ್ಕಳಾಗೋದಿಲ್ಲ ಹೇಳ್ಯಾರಿಲ್ಲ. ಹಂಗಾದ್ರೆ ಈಗ ಸಿದ್ದರಾಮಯ್ಯ ಮತ್ತು DK Shivakumar ಹಾಕೊಂಡ್ರಲ್ಲ ರಾತ್ರಿ ಹೋಗಿ ಹೋಗೈತೇನೋ ಅವ್ರದ್ದು ಏನಾರ? ಎಷ್ಟು ನೀಚ ಬುದ್ಧಿ ಅದ ಇದು, ವಿಚಾರ ಮಾಡಿ. ಜನರು ವ್ಯಾಕ್ಸಿನೇಷನ್ ಹಾಕೋಬಾರ್ದು, ಸಾಯ್ಬೇಕು, ಸರಣಿ ಸಾವಾಗ್ಬೇಕು. ಹಿಂದಕ್ಕೆ ಪ್ಲೇಗ್ ಪ್ಲೇಗ್ ಅಂತ ಬಂದಿರ್ತದ. ನಮ್ಮ ಹಿರಿಯರು ನಮ್ಮ ಅಪ್ಪರು ಹೇಳ್ತಿದ್ರು, ಒಂದ್ ಮನ್ಯಾಗ ಸತ್ತಾರ ಅಂದ್ರ ಅದನ್ನ ಒಯ್ದು ಗೋರ್ಯಾಗ ಹಿಂಗ ಅಡ್ಡಿದ್ ಮುಚ್ತಿದ್ದಿಲ್ಲತ್ತ, ಹಿಂಗ ಇಟ್ಟು ಬರೋದ್ರಾಗ ಮತ್ತೊಂದ್ ಹೆಣ ರೆಡಿ ಆಗ್ತಿತ್ತ. ಅವಾಗ 20 ವರ್ಷದ ನಂತರ ಭಾರತಕ್ಕೆ ವ್ಯಾಕ್ಸಿನೇಷನ್ ಬಂತು. ಬಂಧುಗಳೇ, ನರೇಂದ್ರ ಮೋದಿಯವರ ಸತತ ಪ್ರಯತ್ನದಿಂದ ಇವತ್ತು 220 ಕೋಟಿ ಜನರಿಗೆ ವ್ಯಾಕ್ಸಿನೇಷನ್ ಕೊಟ್ಟರು, 10 ಕಿಲೋ ಅಕ್ಕಿ ಕೊಟ್ಟಿದ್ರು ಅವಾಗ. ಯಾಕಂದ್ರೆ ಎಲ್ಲಾರು ಜನ ಮನೆಗೆ ಕೂಡಿರ್ಬೇಕಾಗಿತ್ತು. ಎಷ್ಟು ಯೋಜನೆಗಳು ಬಂದು ಇವತ್ತು. ಆಯುಷ್ಮಾನ್ ಭಾರತ, ನಿಮ್ಗೆ 5 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಟ್ಟರು. ಹಲೋ.